ಅಯ್ಯೋ ಯಪ್ಪ ದೇವ್ರೇ, ಹೊಂಟದ್ಲೆ ಕರ್ಕೊಂಬಿಡು ಯಪ್ಪ. ಅಯ್ಯೋ, ಈ ಇಳಿ ವಯಸ್ಸಿನಾಗ ಬದುಕೋದು ಭಾಳ ಕಷ್ಟ ಐತಪ್ಪ. ಕಾಡು ಬಾ ಅಂತೈತಿ, ನಾಡು ಹೋಗಂತೈತಿ. ಬ್ಯಾಡು ಅಯ್ಯಪ್ಪ. ಅಯ್ಯೋ ಲೋ ಮೊಮ್ಮಗ, ಏನು ಮಾಡಾಕತ್ತಿ ಅಲ್ಲಿ? ಲೋ ಮೊಮ್ಮಗ,
ಏ ಅಜ್ಜ, ನೀರು ಕುಡ್ಯಾಕ್ ಕೊಡು ಓಪ, ಹಿಂಗ್ಯಾಕ್ ಮಾಡಕತ್ತಿದಿ? ಏನ್ ಕೆಲ್ಸ ಇತ್ತು?
ಬಾಯಿ ರುಚಿ ರುಚಿ ಕೇಳಾಕತೈತು. ನಿನ್ ಹೇಂದಿ ಹೇಳಿ ಒಂದ್ ಎರಡು ಬಜಿ ಮಾಡ್ಕೊಡು.
ಏ ನಿನ್ನ ಅಪ್ಪನ ಅಜ್ಜ, ಬೆಳಗಿಂದ ಹಂಗ ಗುರೆ ಗುರಾತಿ ಕೆಮ್ಮಾಕತ್ತಿದಿ, ಮತ್ ನಿನಗ್ ಬಜ್ಜಿ ತಿನ್ನೋ ಆಸೆ ಆಗೈತಿ ನಿನಗ?
ಏನ್ ಮಾಡುದಪ್ಪ, ವಯಸ್ಸಾಯ್ತಲ್ಲೋ. ವಯಸ್ಸಾದ ಕೂಲಿ ಆ ಹಾಳ ಮೂಳ ಅದನ್ನ ಇದನ್ನ ತಿನ್ಬೇಕು ಅನಸ್ತೈತಿ. ಇನ್ನೇನೈತಪ್ಪ ನನ್ನ ಜೀವನದಾಗ? ಒಂದ್ ಏನಾರ ತಿಂದ ಕೆಲ ಸತ್ ಹೋಗೋದು ಒಂದ ಉಳ್ದೈತಿ ನಂದು. ಅದನ್ನು ಮಾಡಿಕೊಡಂಗಿಲ್ಲ ಅಂತ ಎಲ್ರು ನೀವ. ಅಯ್ಯೋ, ಎಷ್ಟು ಕಾಡಾಕ್ ಕುಂತಿರೋ ನನಗ ನೀವ.
ಏ ಅಜ್ಜ, ಹಿಂಗ್ ಮಾಡಿ ನೀ ದೌಡ್ ಶಟದ್ ಹೋಗ್ತೀಯ ನೀ? ನೀ ದೌಡ್ ಶೆಟದಿ ಅಂದ್ರ ನನಗಿನ್ನ ಮಕ್ಕಳಾಗಿಲ್ಲ, ಆ ಮಕ್ಕಳ ಮದ್ವಿ ಮಾಡ್ಬೇಕು ನೀ. ಒಂದಿಟ ಸಮಾಧಾನ ತಗೋ, ನಿನಗ ಹಣ್ಣು ಹಂಪಲ ಕೊಡ್ತೇನೆ, ತಿಂದ ಆರಾಮ್ಸೀರ್ ಇರಕ್ಕೆ ಅಂತ.
ಬ್ಯಾಡು, ನಿನ್ನ ಹಣ್ಣು ಹಂಪ್ಲ ಬ್ಯಾಡು. ಬಜ್ಜಿ ಮಾಡಿಸ್ಕೊಡಾಕ ನಿನಗ ಆಗವತ್ತ, ಇನ್ನು ಹಣ್ಣು ಹಂಪ್ಲ ತಂದು ಕೊಡ್ತಿ.
ಅಜ್ಜ, ನಿನಗ ಬಜ್ಜಿ ಬಿಡು, ಬ್ಯಾರೆ ತಂದು ಕೊಡ್ತೀನಿ, ಸುಮ್ ಮಲ್ಕೋ ಇಲ್ಲಿ, ನನ್ ಕೆಲ್ಸ ಐತಿ, ಹೊರಗೆ ಹೊಂಟೇನ.
ಆಯ್ತಪ್ಪ, ಹೋಯ್ ಬಾ. ನಿನ್ ಏನ್ ಎಲ್ಲದಾಳು? ನಾವು ಹರ್ಯಾಗಿನ ಮನ್ಯಾಗ ಇರುವುದಿಲ್ಲ ಅಂತಾಳ ಅದಕ್ಕೆ.
ಏ ಅಜ್ಜ, ಆಕಿ నువ్వు ಏನ್ ಕೇಂದ್ರ ಕೆಲ್ಸ ಇರ್ತಾವ, ಸಂಗಿನ ರೊಕ್ಕ ತುಂಬಾಕ್ ಹೋಗಿದಾಳಕ್ಕೆ.
ಹೌದಾ?
ಬರ್ತಾಳ, ಒಂದ್ ಕಪ್ ಚಾ ಮಾಡಿ ಕೊಡ್ತಾಳ, ಸುಮ್ ಮಲ್ಕೋ ಒಂದ್ ತಾಸ.
ಆಯ್ತಪ್ಪ, ಆಯ್ತು. ಲೋ ಮೊಮ್ಮಗ,
ಲೇ ಅಜ್ಜ, ಯಾಕ?
ಎಲ್ಲಿ ಹೊಂಟ್ಯೋ ರೆಡಿಯಾಗಿ?
ಏ ಅಜ್ಜ, ಬರ್ರಿ ಎಲ್ಲಾರ ಹೊಂಟ್ನಿ ಅಂದ್ರೆ ಬರ್ರಿ, ಎಲ್ಲಿ ಎಲ್ಲಿ ಅಂತ ಕೇಳ್ತೀನಿ ಓ ಮಾರೇ, ಶನಿ ಶನಿ ಹೆಚ್ಚಿದಂಗ ಹತ್ತಾತೀನಿ ನಮಗ. ನೀ ನೀನ್ ಹೋಗೋ ಕೆಲ್ಸ ಆಗ್ತೈತಿಲ್ಲ, ಯಾರು ಗೊರ್ತೀನಿ?
ಹ್ಞೂ, ನೀ ಹೋದ ಕೂಡಲೇ ಲಕ್ಷ ಲಕ್ಷ ಗಂಟ್ಲಕ್ ಮನಿಗೆ ಹೊತ್ಕೊಂಡ್ ಬರ್ತೀನಿ ನೋಡ.
ಏ ಅಜ್ಜ, ನಾ ದೌಡ್ ಶ್ರೀಮಂತ ಆಗಾವದೇನೆ.
ಆಗ್ತಿ ನೋಡಾಕತ್ತೇನಿಲ್ಲ, ಹೊಳ್ಳಿ ಸಾಯಾಕ್ ಬಂದ್ ನಿನ್ನ.
ನಿನ್ ನಿನ್ ಮತ್ತೆ ಅಜ್ಜ,
ಈಗ ಅದು ಈಗ ಹೋಗ್ಲಿ ಬಿಡ, ಎಲ್ಲಾರು ಹಾಳಾಗಿ ಹೋಗತ್ತ. ನಂಗೆ ಒಂದು ಐವತ್ತು ರೂಪಾಯಿ ಕೊಟ್ಟು.
ನಿನಗೆ ಅದಕ್ಕೆ ಬೇಕು ಅಜ್ಜ?
ಎಲ್ಲದಾರ ಬೇಕಾಕಾವು ಎಲ್ಲ ಹೇಳ್ಬೇಕು.
ಅಲ್ಪ ಮನ್ಯಾಗ ಕೂಳ ಸಾಕಷ್ಟು ಐತೆ, ಅದನ್ನ ತಿನ್ನ. ರೊಟ್ಟಿ ಅದಾವ, ಅಣ್ಣ ಐತಿ, ಬೇಕಾದಂಗ ಐತಿ ಮನ್ಯಾಗ.
ಅದೆಲ್ಲ ಇರ್ತೈತಿ, ನಮ್ಗೆ ಬೇಕಾಕಾವು ಕೊಟ್ಟು ಹೋಗಂದ ಐವತ್ತು ರೂಪಾಯಿ ಏನು ಆಗೋದಿಲ್ಲ. ನಾ ಏನು ಕೊಟ್ಟಿಲ್ಲ ನಿಮ್ಮ ಅಪ್ಪಾಗ, ನೀ ಸಣ್ಣ ಇದ್ದಾಗ ಹಂಗ ಚಿಲ್ಲರ್ ಎಲ್ಲ ಕೊಡ್ತೀನಲ್ಲೋ ನಿಮ್ಗ.
ಯಜ್ಜ ನೀ ಬಾ ಮಾತಾಡ್ಬೇಡ, ಸುಮ್ ತೊಗೊಂಬಿಡ, ಇಟ್ಕೋ. ಕಾಡೋದ್ರ ಕಾಟ ಕಳ್ದಂಗ ನೋಡ್ ನಾವು. ಯಜ್ಜ ಬರ್ಲಿ, ಅಟ್ ಒಂದೊಟ್ಲ ಬರ್ತೇನೆ ತಗೋಣ, ಕೆಲ್ಸ ಭಾಳ ಐತಿ.
ನೀನು ಹೇಂದು
ಹಾ
ನೀನು ಹೇಂದ್ ಹೋದಕ್ಕಿನ್ನ ಬಂದಿಲ್ಲ ನೋಡ.
ಏ ಅಜ್ಜ ಬರ್ತಾಳ ತಡಿಯಪ್ಪ, ಏನ್ ಹೇಳತ್ತ ನನಗೆ ಧರ್ಮಸ್ಥಳದ ರೊಕ್ಕ ತುಂಬಾಕ್ ಹೋಗ್ಯಾಳ ಅಂತ ಹೇಳಿಲ್ಲ.
ಹಾಂ ಆಯ್ತಾಯ್ತು. ಎಟ್ಟತ್ವಾ ಹೋಗೋದ?
ಅಲ್ಲೇನದ ನೀನ್ ಸಂತಿ ಮಾಡಿ ಕಾಯಿಪಲ್ಲೆ ಎಲ್ಲ ತಗೊಂಡ್ ಬಂದಾರಲ್ಲ, ಹದಿನೆಂಟು ಮಂದಿ ಹೆಂಗ್ ಸೊರ್ತಾರ, ತಲೆಗೆ ಒಂದೊಂದ್ ತಲೆಗೆ ಒಂದೊಂದ್ ಮಾತಾಡ್ತಾರಲ್ಲ, ಅದೇನ್ ಗೊತ್ತೈತಿ ನಿನಗ? ದೊಡೆ ಊರ್ ಮುದೋಡೆ.
ಅಪ್ಪ ಹೋಗ್ಲಿ ಬಿಡವ್ವ, ಸ್ವಲ್ಪ ಚಾ ಮಾಡಿಕೊಡು, ಕರಿ ಚಾ ಮಾಡಿಕೊಡು ನನಗೆ.
ಒಯ್ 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 ಮುದ್ಕೊಂಡು ಸುರು ಆತ್ ನೋಡಿನ. ಏನು ಏನ್ನಿಂದ?
ಯಾಕವಾ ಏನಾತ?
ಅಲ್ಲ, ಕರಿ ಚಾ ಮಾಡ್ಕೊಡ ಒಮ್ಮೆ, ಒಮ್ಮೆ ಚುಮ್ಮಾರಿ ಮಾಡ್ಕೊಡ, ಒಮ್ಮೆ ಅವಲಕ್ಕಿ ಮಾಡ್ಕೊಡ, ಒಮ್ಮೆ ಉಪ್ಪಿಟ್ಟು ಮಾಡಿ. ಇದ್ರಾಗ ಇರ್ತ ನೋಡು ತಿಂದು ತೆಗುದ್ರಾಗ ನೀನಂತೂ ಸಾಕಾಗೈತೆ ನನ್ ಜೀವನ.
ಅಲ್ವಾ, ಈ ಜೀವ ಕೇಳೋದಾದ್ರೆ ಏನ್ ಕೇಳ್ತೈತಿ? ತಿನ್ನಾಕ ಮೂರ್ ಹೊತ್ತು ಸಿಕ್ಕ್ರ ಸಾಕು, ಅದ ನಂಗೆ ಆಸೆ ಇರೋದ. ತಿಂದಕ್ಕೆ ಸಾಯ್ತಂತ ತಗೋ.
ಅಲ್ಲೋ ಮುದೋಡೆ, ನಿನ್ನ ವಾರ್ಗಿವೆಲ್ಲ ಗುದ್ನೆ ಹೋಗ್ಯಾವಲ್ಲಿ, ನೀ ಏನ ಈ ಭೂಮಿ ಮೇಲೆ ಏನ್ ಸಾಧಿಸ್ಬೇಕಂತ ಮಾಡಿದ್ ಹೇಳ ನನಗ.
ಈ ಏನ್ ಸಾಧಿಸೋದು ಅಂತದ್ ಏನೈತವ ನಂದ? ಎಲ್ಲ ಸಾಧಿಸಿ ಆಗ್ಬಿಟ್ಟೆ ತಗೋ ನಂದ. ಭಾಳ ಮಾತಾಡ್ಬೇಡವ, ಹೋಗು ಒಂದ್ ಕಪ್ ಚಾ ಮಾಡ್ಕೊಡಿ, ಏನ್ ಆಗೋದಿಲ್ಲ. ಏನ್ ಏನ್ ಅವನ ಹೋಗ್.
ಇದ ಬರಿನ ಇರ್ತದ ಮನ್ಯಾಗ ಸಾಕಾಗೈತ್ ನನಗರೆ. ಅವ್ನು ನೋಡ್ರ ಕಿತ್ಕೊಂಡ್ ಪರಾ ಹೋಗ್ಬಿಡ್ತಾನೆ. ಈ ನೋಡ್ರ ಚಾ ಮಾಡು, ನೀರ್ ಕೊಡು, ಇದ್ರಾಗ ಇರ್ತೈತಿ. ಹ್ಮ್ ಇವ್ ನನ್ನ ಗಂಡನೇ ಒಂದ್ ವಾರ ಇಲ್ಲಿದ್ರ ಒಂದ್ ವಾರ ಊರ್ ಮೇಲೆ ಹೋಗಿರ್ತಾನ, ಎಲ್ಲಿ ಹೊಕ್ಕಾನ ಏನೋ ಏನು ತಿಳಿಯಂಗಿಲ್ಲ ನನಗ.
ಅಯ್ಯಪ್ಪ,
ಹ್ಮ್ ಸಾಕಾಗೈತ್ ನನಗ.
ಗಂಡ ಮಕ್ಳವ ನೂರೆಂಟು ಕೆಲಸಗಳು ಇರ್ತಾವ, ಪಾಪ ಹೋಗ್ತಾವ ಕೆಲಸ ಮಾಡಾಕ.
ಹೋಗ್ತಾವ.
ಅವಕ್ಕೆ ಏನ ದುಡ್ಡು ತಂದು ಕೊಟ್ರೆ ಆತಿಲ್ಲ ನಿಮ್ಗೆ ಹೆಣ್ಮಕ್ಳಿಗೆ, ಮತ್ತೆ ಇನ್ನೇನು ಬೇಕು ನಿಮ್ಗೆ? ಹ್ಞೂ, ಒಂದು ಕಪ್ ಚಾ ಮಾಡ್ಕೊಂಡ ಕೊಡಾಕ.
ತಗೋ ಹಿಗ್ಗ್ ಚಾ, ಬರೀ ಚಾ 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 ಬರೀ ಇದ ಆತ ನಿಂದ. ನಿನ್ನ ಹುಗ್ದು ಬಂದ್ಯಾವ ಹುಗ್ಗಿ ಹೋಳಿಗೆ ಉಂಡೇನನ್ ಸಾತೈತ್ ನನಗ.
ಇದ ಸೊಸಿ ತಂದ ಸೌಭಾಗ್ಯ ಅಲ್ಲಿದ, ಸೊಸಿ ತಂದ ದುರ್ಭಾಗ್ಯ ಇದ. ನಾವು ನನಗೇನು ಗಂಟು ಬೀಳ್ತಾವ ಇಂಥವೆಲ್ಲ. ಸ್ವಲ್ಪ ಸಕ್ರೆ ಜಾಸ್ತಿ ಹಾಕಿದ್ರೆ ಇವ್ರಪ್ಪನ ಮನೆ ಗಂಟು ಹೊಕ್ಕಿತ್ತಿ ಅಂಬಲ್ಲ.
ಮ್ಯಾಲಿಂದ ಹಿಡಿದು ತಳಗಿನ ಮಟ ಶುಗರ್ ಐತ್ ನಿನಗ. ಸಕ್ರಿ ಹಾಕ್ಬೇಕಂತ ಸಕ್ರಿ.
ವಯಸ್ಸಾದ ಕೂಡಲೇ ಎಲ್ಲ ಬರೋಣ ತಗೋ ರೋಗ, ನೂರ ಎಂಟು ರೋಗ ಮನುಷ್ಯಾಗ ಬರೋದ್ಲಿ, ಏನ ಪ್ರಾಣಿಗಳು ಬರ್ತಾವೇನ?
ಕುಡಿ ಕುಡಿ ಚಾ ಕುಡುವ ಸಾಕು ಹೊರ ಇದೇನ ಇಡ ಇಡ ಹೆಟ್ಟಿ ಇಲ್ಲರೇ.
ಅಲ್ಲಿ ಬಿಡಪ್ಪ, ಇದು ವಯಸ್ಸಾದ ಕೂಲಿ ಯಾರ್ಯಾರ ಕಡೆ ಏನೇನು ಅನ್ಸ್ಕೊಳ್ದು ಯಪ್ಪ ನಾವ. ಅಯ್ಯೋ ಮಕ್ಕೊಂದು ಹೇಳ್ತೇನಪ್ಪ ಒಂದು ಐದು ಮಿನಿಟ.
ಖುಷಿ ಭಾತಪ್ಪ ನನಗ.
ಏನ್ರಿ ಗಜವನ್ನ ನೀವು ಕ್ಯಾಸಿನೋದಾಗ ಭಾಳ ರೊಕ್ಕ ಹೊಡೆದ್ ಬಿಟ್ರಿ.
ನನ್ನ ಯೋಗ ಐತಿ, ದುಡ್ಡು ಮಾಡೋ ಯೋಗಿದ. ಕಸಿನೋಗಿ ಎದಕ್ಕೆ ಹೋಗ್ತಾರಂದಿ? ದುಡ್ಡು ಮಾಡಾಕನ ಹೋಗ್ಬೇಕು ನಾವಲ್ಲೇ. ಟೈಮ್ ಸರಳ ಇತ್ತು ರೊಕ್ಕ ಆಗ್ತಾವ, ಟೈಮ್ ಸರಳ ಇಲ್ಲ ಎಲ್ಲ ರೊಕ್ಕ ಹೋಗ್ತಾ ನೋಡ ಹಂಗ.
ನನ್ನ ಹಂಗ ಆತ್ ನೋಡ್ರಿ ಬಾಳೆ ಈಗ.
ಅದ ಹೇಳಾತನು, ನಿಂದ ಟೈಮ್ ಸುಮಾರು ಐತೆ, ನಾಳೆ ಮತ್ತೆ ಹೋಗೋಣ, ರೊಕ್ಕ ಮಾಡ್ಕೊಂಡ್ ಬರ್ತೀಯ.
ಸರಿ ಸರಿ ಗಜವನ್ನ, ನನಗೊಂದು ಎರಡು ಸಾವಿರ ರೂಪಾಯಿ ಕೊಡ್ರಿ.
ದೋಸ್ತ, ಸಾಲ ಅಂತೇಳಿ ಬಂದ್ರ ನಿನ್ಗೆ ಒಂದ್ ರೂಪಾಯಿನೂ ನಾನು ನಿಂಗೆ ಸಾಲ ಕೊಡ್ದಿಲ್ಲ.
ಯಾಕಣ್ಣ?
ಯಾಕಂದ್ರ ಇವತ್ತು ನಾನು ನಿನಗೆ ರೊಕ್ಕ ಸಾಲ ಅಂತೇಳಿ ಕೊಟ್ನಿ ಅಂತೇಳಿ ನೀ ಸರಿಯಾದ ಟೈಮ್ ನನಗೆ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಮ್ಮ ದೋಸ್ತಿ ಎಲ್ಲ ಕೆಟ್ಟ ಹೋಗ್ಬಿಡ್ತೈತಿ.
ಹ್ಞೂ ಅಣ್ಣ. ಹ್ಞೂ ಅಣ್ಣ.
ನಿನಗೆ ರೊಕ್ಕ ಬೇಕು ಹೌದಲ್ಲೋ, ನಮ್ಮ ಮನೆಗೆ ಬಾ, ಇಬ್ರು ಕೂಡ ಊಟ ಮಾಡೋನು, ಎರಡು ಸಾವಿರ ರೂಪಾಯಿ ತಗೊಂಡೋಗ್.
ಸರಿ ಅಣ್ಣ.
ಈ ಮುದುಕರೇ ಏನ್ ಬಾಯಾಗ ಹಲ್ಲದ ಅನ್ನಂಗ ಇದೆಲ್ಲ ತಿಂದು ತಿಂದು ಪಿಸಕ್ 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 ಹೋತೈತಿ. ಆಡ್ತಿರ್ತೀವಿ ಒಂದೊಂದು. ಬರ್ರಿ ಬೈ ಮಾಡ್ಸ್ ಬರ್ರಿ.
ಯಾಕೆ ಸುಬ್ಬಿ ಏನಾತ?
ಅಲ್ಲ ಎಲ್ಲಿ ಹೋಗಿರಿ ನೀವ ಒಂದ್ ವಾರ ಆತೀಗ?
ಲೇ ನಿಮ್ಮ ಅವನ ಓಣ್ಯಾಗ ಯಾಕೆ ಆವಾಜ್ ಮಾಡಾಕತ್ತಿ? ನನ್ನ ದನ ಬಡ್ದಂಗೆ ಬಿಡ್ತೀನಿ ನೋಡ. ಗಣಸರು ಅಂದ್ಮೇಲೆ ಏನ್ ಕೆಲ ಕೆಲಸ ಇರ್ತಾವ ಹೊರಗ.
ಏನ್ ಕೆಲಸ ಮಾರಾಯನಿಂದ? ಆ ಒಳಗ್ ನೋಡ್ರ ಮುದುಕ ತೊಂಡ್ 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 ಅಂತ ಸಾಯಾಕತೈತಿ. ನೀ ನೋಡ್ರಿ ನನ್ ಮ್ಯಾಲ್ ಬಿಟ್ಬಿಟ್ಟು ಹೋಗ್ತೀವಿ ಒಂದೊಂದ್ ವಾರ, ತಿಳಿಯಂಗಿಲ್ಲ ನಿನಗ?
ಏ ಹೊತ್ತು ಹೊತ್ತಿಗೆ ನಮ್ಮ ಅಜ್ಜಗ ಚಾಪ ಮಾಡಿ ಕೊಡ್ತ ಬಾ.
ಏನ್
ನಾನು ಏನಾರ ಒಂದು ನಾಲ್ಕು ದುಡ್ಡು ಮಾಡ್ಬೇಕಂತೇಳಿ ಊರೂರ ಅಡ್ಡಾಡಕತ್ತೇನೆ.
ಸುಡ್ಗಾಡ್ ಸುಂಟಿಕೊ ಮಾಡು. ಆ ಮುದುಕಿಂದ ನಾಳೆ ಸಾಯಂಗೈತಿ, ನೀ ಹೋದಾಗ ಸತ್ತದಂದ್ರ ನಾ ಏನ್ ಮಾಡ್ಲಿ ಹೇಳು?
ಏ ಅವ ಈಗ ಸಾಯೋ ಮನುಷ್ಯ ಅಲ್ಲವ.
ಈಗ ನೋಡ ರಾಣಿಗೆ ಬೆಳ್ದಂಗ್ ಬೆಳ್ದಾನ ಪುಣ್ಯಾತ್ಮ, ನನ್ ಗಂಡನ್ ಕರ್ಕೋತಾನ ಓಡಿ ಹೋಕ್ಕ, ನನ್ ಗಂಡನ್ ಕರ್ಕೋತಾನ ಓಡಿ ಹೋಕ್ಕ ಅಂತ ತಿಳಿಯಂಗಿಲ್ಲ ಆಗಣ ಮಗ ನಿನಗ.
ಒಂದ್ ಕೊಡ್ಲನ ನನ್ನ ದೋಸ್ತಗೆ ಯಾಕೆ ಆವಾಜ್ ಮಾಡಾಕತ್ತೀನಿ?
ಆ ಮಾಡತಾನ ಹೆಂಗ್ ಕೆಲ್ಸ? ನಿನಗರ ಹೇಳಾರ ಕೇಳಾರ ಯಾರು ಇದ್ದಂಗಿಲ್ಲೇನಪ್ಪ ಮನ್ಯಾಗ ಒಟ್ಟ.
ಅಲ್ಲೆಲ್ಲ ಸುಬ್ಬಿ, ನನ್ ಗಂಡ ಯಾಕೆ ಬೈತೀಯ? ನೀನ್ ನಿನ್ ಗಂಡನ ಬೈಕೋ.
ನಿನ್ ಗಂಡನ್ ಬೈಕು ಅಂದ್ರ ನಂಗ ನನ್ ಗಂಡನ್ ಕರ್ಕೊಂಡ್ ಹೋಗ್ತಾನಲ್ಲಿ ನಿನ್ ಗಂಡ.
ನಿಮ್ ಗಂಡನೇ ಬಂದ್ ಕರ್ಕೊಂಡು ಹೋಗೋದು ನಮ್ ಗಂಡನ, ಬಾರತಮ್ಮ ಹೋಗೋಣ ಅಂತ.
ಹೌದು, ಅವನ್ ಕಡೆ ಇಷ್ಟಕೊಂಡ ರೊಕ್ಕ ಇರ್ತದಲ್ಲ, ಬರ್ತಮ್ಮ ಹೋಗೋಣ ಬರ್ತಮ್ಮ ಹೋಗೋಣ ಅಂತ.
ಮತ್ತೆ ನಿಮ್ ತ ನಿಮ್ ಗಂಡ ಯಾಕೆ ಫೋನ್ ಮಾಡ್ತಾನೆ ನಮ್ಗ?
ಹಾ ಮಾಡ್ತಾನೆ, ಅದೇ ಹೇಳಿನಲ್ಲ ನಿನಗ.
ಕೈ ಬಿಡ್ರಿ ನೀವು,
ಬಾರೇ ಬಾ ಹೋಗೋಣ ಬಾ.
ಕರ್ಕೊಂಡು ಹೋಗು.
ಎಲ್ಲಿಂದ ಬಂದು ಒಕ್ಕರ್ಸ್ಕೊಂಡು ಏನೋ ಬೆಂಗಳೂರಿಂದ.
ಬಾರೇ ಬಾ ಹೋಗೋಣ ಬಾ ನಾವು.
ಕೈ ಬಿಡಿ.
ಏ ನಡಿಯ ಒಳಗ್ ನಡಿ, ಸುದ್ದಿ ಕೊಟ್ಟ ನೀನು.
ಓ ಹುಷಾರು, ನಾವ್ ಬೆಂಗಳೂರು ಜನ.
ಏನಂದಿ ಬೆಂಗಳೂರ್ದಕ್ಕೆಂದಿ? ಹೇಳಿ ಕೇಳಿ ಉತ್ತರ ಕರ್ನಾಟಕ ಬೆಳಗಾವಕ್ಕಿ ನಾನ ರೊಟ್ಟಿ ತಡ್ದಂಗ್ ತಡ್ತೇನೆ, ಹುಷಾರಾಗಿರ್ ನನ್ ಜೋಡೆ.
ಏನ್ವಾ ನಿನ್ನ ಗಂಡ ಅನ್ಸ್ಕೊಂಡ ಪ್ರಾಣಿ ಎಲ್ಲಿ ಹೋಗೈತವ ಅದ? ಒಟ್ಟ ಕಾಣುವತ್ತ ಇವತ್ತು ಯಾಕೋ ಹರ್ಯಾಗಿಂದ.
ಅದ್ ಎಲ್ಲಿ ಹೋಗೈತ ಏನ್ ಹೇಳಕ್ಕೈತಿ?
ಮನ್ಕೋದ್ ಎಲ್ಲಾರ ಯಾಕೆ ಹೋಗೋದ?
ಎಲ್ಲಿ ಹೊಕ್ಕೈತ್ ನೋಡಪ್ಪ ಇದು. ಹ್ಞೂ
ಲೇ ಸುಬಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ ನನಗೆ, ಹೊರಗೆ ಹೊಂಟೇನಿ, ಮನೆ ಕಡೆ ಜೋಪಾನ.
ಮತ್ತೆ ಕಡೆ ಹೊಂಟ್ರಿ ಈಗ?
ಏನ
ಬಂದ ನಿನ್ನೆ ಬಂದಿರಿ ಮತ್ತೆ ಹೊಂಟ್ರಿ?
ನೋಡು, ನಿನ್ ಜೊತೆ ನಿಂತ ಕೆಲಸ ಮಾತಾಡ ನನಗ ವ್ಯಾಳೆ ಇಲ್ಲ, ನಾ ಹೊರಗೆ ಹೊಂಟೇನಿ ಈಗ. ಸುಮ್ಮ ನನ್ ಕೂಡ ಜಗಳ ತೆಗಿಬೇಡ ಏನ, ಮನೆ ಕಡೆ ಹೋಗತ್ತೆ. ಅಜ್ಜ ನೋಡ್ಕೊಂಡಿಡ ಹೊತ್ತು ಹೊತ್ತಿಗೆ ಅವ್ನಿಗೆ ಚಾಪ ಅದು ಮಾಡಿಕೊಡ್ತ ಬಾ.
ಬರ್ರೇ ಇದ್ದ ಆತ್ ನೋಡ್ ನಿಂದರೇ ಜೀವನದ.
ಏ ನನ್ನ ಮಾತು ಕೇಳ, ಒಳಗೆ ನಡಿಯಲ್ಲ ಸುಮ್ಮ.
ಇವಂಗ ಎಲ್ಲಿ ಹೊಂಟಿ ಅಂತ ಕೇಳ್ರ ಅದಕ್ಕೂ ಒಂದು ಬೈದ ಬಿಡ್ತಾನಿವ. ಬ್ಯಾಡ ಬಿಡ. ಅಲ್ಪ ಹೋಗೋದು ಹೊಂಟಿ ಒಂದು ಐವತ್ತು ರೂಪಾಯಿ ಕೊಟ್ಟು ಹೋಗು.
ಯಾಕಪ್ಪ ಅಜ್ಜ ಇವತ್ತು ಎಲ್ಲಿ ಅಂತ ಕೇಳಲಿಲ್ಲ ನೀನು ನನಗ? ಹಾ ನೀ ಕೇಳು ಅಜ್ಜ, ನೀ ಎಲ್ಲಿ ಅಂತ ಕೇಳಿ ಅಂದ್ರೆ ನನಗೆ ಯೋಗ ಐತು, ಸಾಕಷ್ಟು ರೊಕ್ಕ ಬರಾಕತ್ತೈತೆ.
ಎಲ್ಲ ಬದ್ಮಾಸ, ಮತ್ತು ರೊಕ್ಕ ಬಂದ ಅಂತಂದ್ರೆ ಒಂದು ಎರಡು ನೂರು ರೂಪಾಯಿ ಕೊಡ್ಬೇಕಿಲ್ಲೋ ನನ್ನ ಖರ್ಚಿಗೆ.
ಏ ಅಜ್ಜ, ನಿನಗ ರೊಕ್ಕ ಎಷ್ಟು ಬೇಕು ಕೊಡ್ತೇನ, ಸಾಕಷ್ಟಾಗೈತಿ ರೊಕ್ಕ. ಒಟ್ಟು ನಾ ಎಲ್ಲಿ ಹೋಗ್ತಿರ್ತೇನಲ್ಲ ಹೊರಗ, ಎಲ್ಲಿ ಅಂತ ಕೇಳ್ಬೇಕು ನೋಡಿ ನಾನು, ಎಲ್ಲಿ ಹೊಂಟಿಪ ಅನ್ಬೇಕಾ?
ಆ ಆಯ್ತು ತಗೋಪ್ಪ. ಅವನು ಅಂತ ಅಂತ ಮೊಮ್ಮಕ್ಕಳು ನಾವು.
ತಗೋ, ಮತ್ತೆ ಹೋಗುತ್ತ ಮತ್ತೆ ಕೇಳ ನನ್ನ.
ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ, ಕೇಳ್ತೇನೆ.
ಯಾಜ ಯಾಜ ಮತ್ತೆ ಕೇಳ.
ಏನು ಏನ್ ಕೇಳ್ಬೇಕು ಭಾಡೆ ಅವನ?
ಅದಲ್ಲ, ಎಲ್ರ ಹೋಗುತ್ತ ಕೇಳ್ತಿಲ್ಲ ನನ್ನ.
ಅದ ಎಲ್ಲಿ ಹೊಂಟಿಯೋ?
ಹಾ ರೇ ಅಜ್ಜ, ಹಿಂಗೆ ಕೇಳ್ಬೇಕು ನನಗ.
ಆಯ್ತು, ಹಾ ಹೋಗು ಹೋಗ.
ಬರ್ಲಿ
ನೀನು ಅವನು ಮಂಗ್ಯಾ ಸೊಳೆ ಮಕ್ಕಳ್ರಿ, ಎಲ್ಲಿಂದ ಮೊಮ್ಮಕ್ಕಳು ಗಂಟು ಬಿದ್ರು ನನಗೆ? ಎಲ್ಲಿ ಹೊಂಟಿ ಅಂತ ಕೇಳ್ಬೇಕಂತ ಧರಿದ್ರು ನನ್ನ ಮಗ. ಹೋಗ್ ಹೋಗ್
ಯಜ್ಜ,
ಮೊಮ್ಮಗ.
ನೀ ಏನ್ ಕೇಳಂಗಿಲ್ಲ ಹೇಳಂಗಿಲ್ಲ, ಸುಮ್ ತಗೊಂಬಿಡ್ನಿ. ಅಜ್ಜ ಹೋಗಿ ಬರ್ತೇನೆ.
ಲಕ್ಷ್ಮಿ,
ಏ ತಗೋ ಯಜ್ಜ.
ಅಯ್ಯಬ್ಬ, ಏನು ತಂಡಿ ಐತಪ್ಪ ಇವತ್ತ. ಯಪ್ಪ
ಯಜ್ಜ, ನಿನ್ ಕೊಡಾಕ ನನ್ನ ಹೆಂಡತಿಗೆ ರೊಕ್ಕನ ಇಲ್ಲೋ.
ಆಯ್ತು ಹೋಗ್ ಮಗ. ಅಯ್ಯ
ಲೇ ಸರೋಜ, ಲೇ ಸರೋಜ,
ಯಾಕ್ರಿ ಏನಾತ್ರಿ? ಏನಾತ್ರಿ?
ಎಲ್ಲ ಹೋತ, ಎಲ್ಲ ಕಳ್ಕೊಂಡ
ಏನಾತ? ಏನ್ ಕಳ್ಕೊಂಡ್ರಿ? ಹಿಂಗ್ಯಾಕ್ ಮಾಡತ್ತೀರಿ?
ಜೀವನದಾಗ, ಏನು ಉಳಿಲ್ಲ ನಂದ, ಎಲ್ಲ ಕಳ್ಕೊಂಡ್ ಬಿಟ್ನೇನ.
ಹಂಗೆಲ್ಲ ಮಾಡ್ಬೇಡ್ರಿ. ಹ ಏನಾಗತೈತಿ ನನ್ ಮುಂದೆ ಹೇಳ್ಕೊರ್ಲೆ. ಹ
ನನ್ ಕೊಂದು ಬಿಡ್ತಾರ ಅವ್ರಿನ್ನ, ಕೊಂದು ಬಿಡ್ತಾರ ಅವ್ರ.
ಯಾರ ಯಾಕ ನಿಮ್ಮನ್ನ ಯಾಕೆ ಕೊಂತಾರ? ಹ ಯಾರವ್ರ?
ಏನಂತ ಹೇಳ, ಒಂದ್ ಲಕ್ಷ ರೂಪಾಯಿ ಸಾಲ ಅವ್ರ ಅಂತ ತಗೊಂಡಿದ್ನ. ಆ ಸಾಲ ಮುಟ್ಟಿಸಾಕ ಆಗಲ್ದಕ್ಕ ಅವ್ರು ನನ್ನ ಮನಿ ಬಂದ್ ಕೆಲ್ಸ ಹೊಡ್ಯಾರದಾರ, ಹುಡುಕ್ಯಾಡತ್ತಾರ ನನ್ನ ಅವ್ರ ಊರಾಗ.
ಸಾಲ ಮಾಡಿರಿ, ಸಾಲ ಮಾಡುವಂತ ಅವಶ್ಯಕತೆನಾರ ಏನೈತ್ರಿ? ಹ
ಲೇ ಸರೋಜ, ನಾನ್ ದೊಡ್ಡ ತಪ್ಪು ಮಾಡಿಬಿಟ್ನೆ ಸರೋಜ.
ಏನ್ ಮಾಡ್ರಿ? ಹ
ನಿನಗೆ ಹೇಳಿ ಕೇಳಿದ್ಲನ, ಗೋವಾಕ ಇಸ್ಪೇಟ್ ಆಡಕ್ ಹೋಗ್ತಿದ್ನೆ.
ಅಯ್ಯೋ
ಅಲ್ಲಿ ಇಸ್ಪೇಟ್ ಆಡಕ್ ಹೋಗಿ ಎಲ್ಲ ರೊಕ್ಕ ಹಾಕಿನ, ಒಳ್ಳೆ ಒಂದ್ ಲಕ್ಷ ರೂಪಾಯಿ ಸಾಲ ತಗೊಂಡೆ ಅವನ ಕಡೆ, ಬಡ್ಡಿ ಹೆಂಗ್ ಕೊಡ ಅವನ ಕಡೆ. ಅವನಿಗೆ ರೊಕ್ಕ ಕೊಡಕ್ ಆಗಲ್ಲಕ್ಕೆ ಹಿಂಗ್ ಮನಿ ಮಠ ಬರಾತ ನಾವು ಹುಡುಕೊಂತ ನನ್ನ ಓಡಿ ಬಂದ್ನೆ. ಈಗ ನಾ ಇನ್ನು ಬದುಕೋದಿಲ್ಲ, ನೀನು ಅವ್ರ ಕೈ ಸಿಕ್ರೆ ನನ್ನ ನುಚ್ಚು ನೂರು ಮಾಡಿ ಹೋಗಿತಾರ, ನೀ ಅನಾಥ ಆಗ್ತಿ.
ಹಂಗನ್ ಬ್ಯಾಡ್ರಿ, ಹಂಗನ್ ಬ್ಯಾಡ್ರಿ. ದೇವ್ರ ಏನಾರೇ ಒಂದ್ ದಾರಿ ತೋರಿಸ್ತಾನ.
ದೊಡ್ಡ ತಪ್ಪು ಮಾಡಿ ನಾ ರೊಕ್ಕ ಆಡೆ, ರೊಕ್ಕ ಆಡಕ್ ಹೋಗ್ಬಾರ್ದಾಗಿತ್ತು. ನಾ ಜೀವನದ ಎಲ್ಲಾ ಕಳ್ಕೊಂಡೆ.
ನಿಮ್ ಬುದ್ಧಿ ಏನ್ ಸಗಣಿ ತಿನ್ನಾಕ ಹೋಗಾದಿತ್ತೇನ್ರಿ ಸಾಲ ಮಾಡುವಾಗ? ಅಯ್ಯೋ ದೇವ್ರೇ.
ನಡಿ ಅವ್ನ ಗಜ ಕಡೆ ರೊಕ್ಕ ಇಸ್ಕೊಂಡ್ ಬರ್ನು, ನಡಿ ಅವನ ಕಡೆ.
ಹೌದು ಸಾವ್ಕಾರ, ಗಜು ಬಾಯ್ ಒಂದ್ ತಿಂಗಳ ಇಸ್ಕೊಂಡು ರೊಕ್ಕ ಅವ್ನು ಬಿಡಂಗಿಲ್ಲ ಅವನು.
ಹೇ ಗಜು ಬಾಯ್, ಹೇ ಗಜು ಬಾಯ್, ಮಲ ತೆಗ್ದಿಲ್ಲ ಹೆಂಗಸರು ಹೆಂಗಸರು ಅಲ್ಲಿ ರೊಟ್ಟಿ ಬಡ್ಕೊಂಡ್ ಕುಂತೀವ ಅಲ್ಲಿ.
ಏ ಬಾಗ್ಲ ತೆಗೀರಿ, ಬಾಗ್ಲ ತೆಗಿ,
ಅಯ್ಯೋ ಸರೋಜ, ಬಂದ್ರೇನೋ ಅವ್ರ ನನ್ ಬಿಡೋದಿಲ್ಲ, ಅವ್ರು ಕೊಲ್ತಾರಿ ನೋಡ್ರ.
ಹಿಂಗ್ಯಾಕೆ
ನೋಡುಂಗಪ್ರಿ, ಹಂಗ ಮಾಡ್ಬೇಡ್ರಿ.
ನಾವ್ ಅಲ್ಲಿ
ರೀ ರೀ ರೀ,
ಬಂದ್ರೆ ನೋಡವ್ರು ಬಾಲ ಬರ್ಸಾತಾರ.
ನೋಡುಂಗಪ್ಪ ನೋಡುಂಗಪ್ಪ ರೀ ರೀ, ಹಂಗೆಲ್ಲ ಮಾಡ್ಬೇಡ ಬರ್ರಿ ಈ ಕಡೆ.
ಮಲ ತೆಗಿ.
ತೆಗಿ ಬಾಗ್ಲ ತೆಗಿ ಬಾಗ್ಲ.
ಹೇ ಗಜು ಬಾಯ್, ಏ ಸಂಗ್ಯಾ ಬಡಿಯವಲೆ ಬಗಲ ಬಡಿಯದ.
ಮಂಗ್ಯಾನ ಮಗನ ಇಲ್ಲಿ ಅಡ್ಕೊಂಬಂತಿ ಹೆಂಗಸರ್ ಗತೆ ಇಲ್ಲಿ ಅಡ್ಕೊಂಡೇನ. ಬಾಯ್ ಬಾಯ್ ಬಾಯ್ಲೆ ಬಾಲೆ ತನಕ ಮಾಲಕ ಬಾಯ್ಲೆ ಬಾಯ್ಲೆ ಬಾಯ್ ಬಾಯ್ ಬಾ ಹೊರಗ,
ಅಣ್ಣಾರ ಬಿಡ್ರಿ, ಅಣ್ಣಾರ ಅಣ್ಣಾರ ಬಿಡ್ರಿ, ಹಂಗ್ ಮಾಡ್ಬೇಡ್ರಿ. ಅವ್ರಿಗೆ ಬುದ್ಧಿ ಹಂಗ್ ಮಾಡ್ಯಾರ ಬಿಡ್ರಿ ಅಣ್ಣಾರ.
ಏ ನಾವ್ ಅಲ್ರಿ,
ಬಾ ಹೊರಗ, ಸಾವ್ಕಾರ
ಅಣ್ಣಾರ
ಬಿಟ್ಟು ಬಿಡ್ರಿಪ್ಪ.
ಬಾ ಹೊರಗ, ಬಾ ಹೊರಗ,
ಅಣ್ಣಾರ ಏನೋ ತಪ್ಪ
ಸಾವುಕಾರ
ಬಾ ಹೊರಗ, ಬಾ ಹೊರಗ, ಬಾ ಹೊರಗ, ಬಾ ಹೊರಗ,
ಸಾವ್ಕಾರ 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 ಹಂಗ್ ಮಾಡ್ಬೇಡ್ರಿ ಸಾವ್ಕಾರ.
ಬಾ ಹೊರಗ, ಬಾ ಹೊರಗ.
ಅಣ್ಣಾರ ಬಿಡ್ರಿ.
ರೊಕ್ಕ ಇಸ್ಕೊಳಕ್ ಬರ್ತದ ಬಡ್ಡಿ ಮಗನೇ, ನಿನಗೆ ರೊಕ್ಕ ಕೊಡಕ್ ಬರ್ತದಿಲ್ಲ?
ಅಣ್ಣಾರ ನಿಮ್ ಮನ್ಯಾಗ ನಾ ಸಾಯಿ ಮಠ ಜೀತ ಮಾಡಿ ತೀರಿಸ್ತೇನ್ರಿ ಅಣ್ಣಾರ.
ಇಲ್ಲ ಇಲ್ಲ ಇಲ್ಲ, ರೊಕ್ಕ ಕೊಡ್ಬೇಕು,
ಅವ್ರನ್ ಬಿಡ್ರಿ ಅಣ್ಣಾರ, ಅಣ್ಣಾರ ಬಿಡ್ರಿ, ಹಂಗ್ ಮಾಡ್ಬೇಡ್ರಿ
ರೊಕ್ಕ ಕೊಡ್ಬೇಕು, ರೊಕ್ಕ ಕೊಡ್ತೇ ಇಲ್ಲ?
ಅಣ್ಣಾರ. ನಿಮ್ ಕಾಲ್ ಮುಗಿತೇನ್ ಬಿಡ್ರಿ, ಕಾಲ್
ಇಲ್ಲ ಇಲ್ಲ ಇಲ್ಲ,
ಕೊಡು ರೊಕ್ಕ, ಕೊಡು
ಮುಗಿತೇನ್ ಬಿಡ್ರಿ.
ಕೊಡಕ್ ಬಡ್ಡಿ ಕೊಡಕ್ ಬರ್ತೈತಿ.
ರೊಕ್ಕ, ಕೊಡು ರೊಕ್ಕ,
ನಿನ್ ತಮ್ಮ ಎಂತನ್ ಬಿಡಣ್ಣ,
ಬರ್ತೇನ್ರಿ ಅಪ್ಪ.
ಕೊಡು ರೊಕ್ಕ, ರೊಕ್ಕ ಕೊಡು ಅಂತ ಹೇಳ್ರಿ.
ಅಣ್ಣ ನಾ ನಿನ್ ತಮ್ಮ ಎಂತನ್ ಬಿಡಣ್ಣ. ನಾ ನಿಮ್ ಮನ್ಯಾಗ ಸಾಯಿ ಮಠ ಕೆಲ್ಸ ಮಾಡಿ ತೀರಿಸ್ತೇನ್ ಬಿಡಣ್ಣ.
ರೊಕ್ಕ ಇಸ್ಕೊಂಡು ಗೊತ್ತಾಗಲ್ರಿ ಅವಂಗ, ಗೊತ್ತಾಯ್ತಂತಾನೆ ಅವಾಗ.
ಅಣ್ಣ ಬಿಡಣ್ಣ, ಹಂಗ್ ಮಾಡ್ಬೇಡ.
ಎಲ್ಲ ಮಂಗ್ಯಾನ್ ಮಕ್ಳ, ಮಂಗ್ಯಾನ್ ಮಕ್ಳ.
ಕೊಡು ರೊಕ್ಕ.
ಏ
ಏ ಬಾ ಬಿಟ್ಟೆ ಹೋಯ್ ನಡಿ ರೇ. ಏ ರೊಕ್ಕ ಕೊಡು, ಏ ರೊಕ್ಕ ಕೊಡು.
ಏ ಏ ಏ ಯಾಕೋ ಬದ್ಮಾಸ್ ಹಡ್ಸಿ ಮಕ್ಕಳ್ರ, ನನ್ ಮೊಮ್ಮಗ ಬಡಿಯಾಕತ್ತೀರಿ ಯಾಕ?
ಏ
ಏ ಮುತ್ಯ, ಆ ನನ್ನ ಕಡೆ ಒಂದ್ ಲಕ್ಷ ರೂಪಾಯಿ ಇಸ್ಕೊಂಡ ನಾನು, ಅದಕ್ಕೆ ಇಸ್ಕೊಳಕ್ ಬಂದೆ ನಾನು.
ಏ ಮಂಗ್ಯಾನ್ ಮಗನ, ಸಾಲ ಕೊಟ್ರ ಸಾಲ ಇಸ್ಕೋಬೇಕು, ಅದ್ ಬಿಟ್ಟು ಬಡಿಯಾಕತಿ ಯಾಕೋ ಪುಣ್ಯಪ್ಪ ಇಲ್ಲ ಅವನ.
ಹಾ ಹೌದಲ್ಲ ಮುತ್ಯ, ನನ್ನ ರೊಕ್ಕ ಇಸ್ಕೊಡಂಗಾರ ಅವನ ಕಡೆಯಿಂದ.
ಹಾ ಅಷ್ಟೇ ಇಲ್ಲ, ಇಸಿದ್ ಕೊಡ್ತೇನೆ ಬೇಡ ಮಗನ ಇಲ್ಲ ಅವನ. ನಿನ್ನ ವಯಸ್ಸಿನಾಗ ನಾವ
ಏನ್ ಎಲ್ಲ ಗುದ್ದಿ ರೊಕ್ಕ ತೆಗೆದಿದ್ದೇನೆ?
ಎಲ್ಲೋ ಬಾಡ್ಯಾನ್ ಮಗನ, ನಿಮ್ಮಂತವ್ರಿಗೆ ಬೆನ್ನ ಗುದ್ದಿ ಬುದ್ಧಿ ಹೇಳ್ತಿದ್ವಿ ನಾವ.
ಏ ಮುಲ್ಕ, ಬಾ ಮಾತಾಡಕ್ ಹೋಗ್ಬೇಡ, ಪೈಲ ರೊಕ್ಕ ಇಸ್ಕೊಡು ಅವ್ನ ಕಡೆ.
ಹಾ ಅಷ್ಟೇ ಇಲ್ಲ, ಅಷ್ಟಕ್ಕೆ ಇಷ್ಟಾಗಿ ಬಡ್ಕೊಳಕತ್ತಲ್ರೋ ಇಬ್ರು ಮಂಗ್ಯಾನ್ ಮಕ್ಕಳ ನೀವ. ಹಾ ಇಸಿದ್ ಕೊಡ್ತೇನಪ್ಪ. ಏ ಬಾಯಿಲ್ ಮಗನ, ಅಲ್ಲೋಲೆ ಅವ್ನ್ ಸಾಲ ಕೊಡದೈತಂತಲ, ಮತ್ ಕೊಟ್ಟು ಬಿಡು ಮಗನ.
ಯಜ್ಜ, ರೊಕ್ಕ ಇದ್ರೆ ನಾಯಾಗ ಅವ್ನ ಕಡೆಯಿಂದ ಬಡಿಸುತ್ತಿದ್ನಿ, ರೊಕ್ಕನೇ ಇಲ್ಲ ನನ್ ಕಡೆ.
ಎಲ್ಲ ಎಲ್ಲ ಬಡ್ಡಿ ಮಕ್ಕಳ್ರೆ. ಅಲ್ಲೋ ಮಗನ, ಸಾಲ ಕೊಡಕ್ ಆಗುದಿಲ್ಲ ಅಂತಂದ್ರ ಸಾಲ ಯಾಕೆ ಮಾಡ್ತಾರೋ ನಿಮ್ಮ ಅವ್ರು ನೀವ? ಆ
ಯಜ್ಜ, ರೊಕ್ಕ ಗಳಿಸ್ಬಂದು ಗೋವಾಕ್ ಹೋಗಿದ್ನಿ, ಅಲ್ಲಿ ರೊಕ್ಕ ಸೋತ್ ಬನ್ನಿ, ಹಿಂಗಾಗಿ ನನ್ ಲಪಡ ಹತ್ತಿದೆಲ್ಲ.
ಅಷ್ಟೆಲ್ಲ ಬಡ್ಡಿ ಮಗನ, ಜೂಜ್ ಬೇರೆ ಗೋವಾಕ್ ಬೇರೆ ಆಡಕ್ ಹೋಗ್ತಿ ಮಗನ. ಈ ಇಂಥವೆಲ್ಲ ಕೆಲಸಗಳ ಮಾಡಕ್ ಹೊಂಟಿನಿ. ಆ
ಏ ಅಜ್ಜ, ಅವ್ರು ರಗಡ್ ಬಡದಾರ, ಮತ್ತೆ ಬಡಿಯಾತಿ ನೀನ?
ಅದಾತವ ಹಳೆ ಹಾಸಿಗೆ ಬುಡಕ್ಕ ರೊಕ್ಕದ ಗಂಟೆ ಐತಿ, ಹೋಗಿ ತೊಂಬರ ಹೋಗ್ ತೊಂಬ.
ಯಜ್ಜ, ನನ್ ತಪ್ಪಾಯ್ತು, ಇನ್ನ ಮಾಡೋದಿಲ್ಲ ಇಂಥ ಕೆಲ್ಸ.
ಮಕ್ಕಳ್ರೆ, ನನ್ ಮೊಮ್ಮಗ ಕೆಲಸ ಮಾಡಕ್ ಹೋಗ್ತಾನ ಅಂತೇಳಿ ನಾ ತಿಳ್ಕೊಂಡ್ರೆ ಇವ್ ಜೂಜ್ ಆಡಕ್ ಹೊಂಟಾನ ಮಂಗ್ಯಾ ಸ್ವಾಮಿ ಮಗನ ಹೋಯ್ತಂದ. ಆ ಆರಾಮ್ ಖೋರ್ ಬಾಡ್ಯಾ ಇಲ್ಲ ಅವನ. ಯಾಕೆ ನಾವನಿಕ್ಕಿ ಒಳಗ್ ಹೋದ್ರಂದ್ರೆ ಅತ್ತ ಹೋಗ್ಬಿಡ್ತಾನ ಲೋಕರ್ ಬಾರ್ವಾ ಅಲ್ಲ. ಏ ಎಷ್ಟ್ ಕೊಡದೈತ್ಲೆ ಮಗನ ಇವ?
ಒಂದ್ ಲಕ್ಷ ರೂಪಾಯಿ.
ಒಂದ್ ಲಕ್ಷ ರೂಪಾಯಿ.
ಹಾ
ನಾವು ನಾವು ನಾಷ್ಟ ಮಾಡ್ತೇನೋ ಇಲ್ಲ ಗೊತ್ತಿಲ್ಲ, ಆದ್ರೆ ಪ್ರತಿ ದಿನ ರೊಕ್ಕ ಏನಿಷ್ಟು ಕೆಲಸ ನಾ ಮಕ್ಕೋತೀನಿ ತಗೋ.
ಕೊಡು ಕೊಡು ಕೊಡು.
ಒಂದ್ ಲಕ್ಷ ರೂಪಾಯಿ ಕರೆಕ್ಟ್ ಅದಾವ.
ಅದಾವ್ರಿ. ಏನ್ ಮತ್ತೆ ಎಲ್ಲ ಚಿಲ್ಲರ್ ಅದ ಎಲ್ಲ ಒಂದ್ ಲಕ್ಷ ರೂಪಾಯಿ ಇದ್ದು
ಲೇ ಮಗನ, ನಿನ್ ಬೇಕಾಗಿರೋದೇನ ಮತ್ತೆ ಇದೇನ?
ರೊಕ್ಕ ರೊಕ್ಕ.
ಆ ಮುಕ್ಳೆ ಮುಚ್ಕೊಂಡು ತಗೊಂಡ್ ಹೋಗೋ ಮಂಗ್ಯಾನ ಮಗನ. ತಗೊಂಡ
ಯಜ್ಜ, ಇಷ್ಟೊಂದ್ ರೊಕ್ಕ ನೀನಂತೆ ಎಲ್ಲಿಂದ ಬಂದುವ?
ಲೇ ಮೊಮ್ಮಗ, ನೀ ಕೊಡ್ತಿದ್ದಿಲ್ಲ ನಂಗೆ ಐವತ್ತು ರೂಪಾಯಿ ನೂರು ರೂಪಾಯಿ, ಅವನ ನಾ ಕೂಡಿಸಿ ಇಟ್ಕೋತೀನೋ.
ಹಾ
ಹೌದು ಅಜ್ಜ, ಇಷ್ಟಕೊಂಡ ರೊಕ್ಕ ಯಾಕೆ ಕೂಡಿಟ್ಕೊಂಡಿದ್ದೀನಿ?
ಲೋ ಯವ್ವ ತಾಯಿ, ನಾವ್ ಯಾಕೆ ಕೂಡಿಟ್ಕೋತೇವೆ ಗೊತ್ತೈತಿ ನಿಮ್ಗೆ? ಒಂದ ನಾವ್ ಸತ್ತಾಗ ಮಣ್ಣಿಗೆ ಆಕೈತಿ, ಇಲ್ಲಾಂದ್ರೆ ಇಂಥ ಬಾಡ್ಯಾಗಳು ಮಾಡ್ತಾರಲ್ಲ ಇಂಥ ಹಳಕಡೆ ಕೆಲಸಗಳು ಇಂಥಕ್ ಸಹಾಯ ಆಕೈತಿ, ಅದಕ್ಕೆ ನಾವು ಕೂಡಿಟ್ಕೋತೇವ.
ಹೌದು ಅಜ್ಜ, ನೀ ಅನ್ನೋದು ಬರೋಬ್ಬರನ ಐತಿ.
ಯಜ್ಜ, ನೀ ಕೂಡಿ ಇಟ್ಟು ರೊಕ್ಕ ನಮ್ ಕಷ್ಟ ಕಾಲಿಗರಿಗೆ ಆತ ಯಜ್ಜ.
ಹಾ ಮತ್ತ ಇವಾಗ ಗೊತ್ತಾತ್ರಿ ನಿಮ್ಗ ಅಜ್ಜಗಳ ದಿಂಬದ್ ಬುಡಕ ರೊಕ್ಕ ಯಾಕೆ ಇಟ್ಕೋತಾರಂತ?